ಒಂದೇ ಒಂದು ಆಲೂಗಡ್ಡೆ, ಒಂದು ಆಲೂಗಡ್ಡೆಯಿಂದ ಊಟಕ್ಕೇನಿಲ್ಲ, ಮಗಳು ಊಟಕ್ಕೆ ಬರ್ತಾಳೆ ಈಗ, ಅದಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ಅಯ್ಯೋ, ಊಟಕ್ಕೆ ಏನು ಮಾಡೋದಪ್ಪ, ಬರೀ ಸಾಂಬಾರು. ನೋಡಿ, ಈ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದೇ ಆಲೂಗಡ್ಡೆ, ಒಂದು ಆಲೂಗಡ್ಡೆಯಿಂದ ಒಂದು ಊಟಕ್ಕೆ ಮೂರು ಜನರಿಗೆ ಏನು ತೊಂದರೆ ಇಲ್ಲ. ಮೂರು ಜನ ಈಗ ಊಟಕ್ಕೆ. ಇದಕ್ಕೀಗ ಹುಣಸೆ ನೀರು ಹಾಕಬೇಕು. ಉಪ್ಪು, ಚಿಲ್ಲಿ ಪೌಡ್ರು, ಅರಿಶಿನ, ಲಿಂಬು ರಸ. ಇಷ್ಟೇ ಸಾಕು. ಊಟ ಮಾಡುವಾಗ ಸೈಡ್ ಡಿಶ್ ಏನಾದರೂ ಇಲ್ಲ ಅಂದರೆ ಊಟ ಮಾಡೋಕೆ ಅಷ್ಟೊಂದು ಮನಸ್ಸು ಬರಲ್ಲ. ಈ ಥರ ಏನಾದರೂ ಬೇಗ ಬೇಗ ಮಾಡಲಿಕ್ಕೆ ಈಸಿ ಆಗ್ತದೆ. ಇದಕ್ಕೆ ನಾನು ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೊಳ್ತೇನೆ. ಇಷ್ಟಿದ್ರೆ ಸಾಕು.
ಸ್ವಲ್ಪ ಗರ್ಗರಿಯಾಗಿ ಬರಲಂತ ಬರಲಿ ಅಂತ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸಹ ಸೇರ್ಕೊಳ್ ಸೇರಿಸ್ಕೊಳ್ತೆ. ಆಯಿತು, ಇದಿಷ್ಟಿದ್ರೆ ಸಾಕು. ಇದನ್ನೀಗ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಬಿಡಬೇಕು. ಅದು ನೀರು ಬಿಡುತ್ತೆ, ಸ್ವಲ್ಪ ನೀರು ಚಿಮ್ಸ್ ಚಿಮುಕಿಸ್ಕೊಂಡ್ರೆ ಸಾಕು. ನೀರು ಸ್ವಲ್ಪನೇ ಹಾಕ್ಕೊಳುತ್ತೆ, ಆಮೇಲೆ ನೀರು ಬಿಡುತ್ತೆ ಅದಕ್ಕೆ. ಚೆನ್ನಾಗಿ ಕಲಿಸ್ಕೋಬೇಕು. ಅದಕ್ಕೆ ಉಪ್ಪು ಇದೆಲ್ಲ ಹಿಡಿಬೇಕಲ್ವಾ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕೋಬಹುದು. ಹೀಗೆ ನೆನೆಲಿಗಿಡ್ತೇನೆ ಒಂದು ಐದರಿಂದ ಹತ್ತು ನಿಮಿಷ. ಸ್ವಲ್ಪ ಗೋಧಿ ರವೆ ತಗೊಂಡಿದ್ದೇನೆ. ಒಂದೊಂದೇ ಹೀಗೆ ಬೇಗ ಆಗಿಬಿಡುತ್ತೆ. ಸೈಡ್ ಡಿಶ್ ಏನಿಲ್ಲ ಅಂದರೆ ಇದು ಒಂದು ಆಲೂಗಡ್ಡೆಯಲ್ಲಿ ಸುಮಾರು ಒಂದು ಎರಡು ಮೂರು ಮೂರರಿಂದ ನಾಲ್ಕು ಜನರಿಗೆ ಸಾಕಾಗುತ್ತೆ. ನಾನು ಮೀಡಿಯಮ್ ಸಣ್ಣ ಸೈಜ್ ತೊಗೊಂಡಿದ್ದೀನಿ, ಅಷ್ಟೊಂದು ದೊಡ್ಡದಲ್ಲ, ಮೀಡಿಯಮ್ ಸೈಜು. ಒಂದು ದೊಡ್ಡದಾದರೆ ಸುಮಾರು ನಾಲ್ಕು ಜನರಿಗೆ ಸಾಕಾಗುತ್ತೆ. ಬಂಡಿ ಬಿಸಿ ಆಗಿದೆ, ಈಗ ಬಂಡಿ ಬಿಸಿ ಆಗಿದೆ, ಏನು ಹಾಕೋತಾ ಇದ್ದೀನಿ.
ಮೀಡಿಯಮ್ ಸೈಜ್ ಇದೆ. ಈಗ ಸ್ವಲ್ಪ ಬೆಂದಿರ್ಬೋದು, ನೋಡ್ತೇನೆ. ಈ ರೀತಿ ಎಲ್ಲದು ಎಲ್ಲವನ್ನು ಮುಗುಚಿ ಹಾಕಬೇಕು. ಎರಡು ಕಡೆ ಹದವಾಗಿ ಬೇಯಿಸಿ. ಎರಡು ಕಡೆ ಎಣ್ಣೆ ಹಾಕ್ಕೋಬೇಕು.
ಬೇಗ ಅರ್ಜೆಂಟಲ್ಲಿ ಮಾಡ್ಕೋಬಹುದು, ಬೇಗ ಆಗಿಬಿಡುತ್ತೆ.
ಜಾಸ್ತಿ ಎಣ್ಣೆ ಹಿಡಿಯೋದಿಲ್ಲ ಇದಕ್ಕೆ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು. ನೋಡು, ಅಷ್ಟು ಸಣ್ಣ ಬ ಆಲೂಗಡ್ಡೆ ತೊಗೊಂಡಿದ್ದು ನಾನು. ಎಷ್ಟು? ಮೂರು, ಆರು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪೀಸ್ ಆಗಿದೆ. ಹನ್ನೆರಡು ಹದಿಮೂರು ಪೀಸ್ ಆಗಿದೆ ಟೋಟಲ್. ಬಿಸಿ ಬಿಸಿ ಬಟಾಟೆ ಫ್ರೈ ರೆಡಿ. ಈಗ ಆಗಿದೆ ಇದು. ಈಗ ಗ್ಯಾಸ್ ಆಫ್ ಮಾಡ್ತೆ. ಇದನ್ನು ಈಗ ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಆಲೂಗಡ್ಡೆ ಫ್ರೈ ರೆಡಿ.